ನಮ್ಮ Microsoft Excel ಪ್ರಾರಂಭಿಸುವ ಮಾರ್ಗದರ್ಶನಕ್ಕೆ ಸ್ವಾಗತ. ನೀವು ಹಿಂದಿರುಗಿ ಎಕ್ಸೆಲ್ ಅನ್ನು ಎಂದಾದರೂ ಬಳಸಿದವರಾದರೂ ನಿಮ್ಮನ್ನು ಕಳಪೆ ಮಾಡಬೇಡಿ. ನಾವು ಇದನ್ನು ಸರಳವಾಗಿ ಹೇಗೆ ಬಳಸುವುದು ಎಂಬುದನ್ನು ತೋರಿಸುತ್ತೇವೆ. ನಾವು ಎಕ್ಸೆಲ್ ತೆರೆಯೋಣ. ನೀವು ಇದನ್ನು ಕೆಲವು ವಿಧಾನಗಳಲ್ಲಿ ಮಾಡಬಹುದು. ಕೆಳಗಿನ ಎಡವಿನಲ್ಲಿರುವ ಸ್ಟಾರ್ಟ್ ಮೆನು ಮೇಲೆ ಕ್ಲಿಕ್ ಮಾಡಿ, ಎಕ್ಸೆಲ್ ಟೈಪ್ ಮಾಡಿ ಮತ್ತು ಅದನ್ನು ತೆರೆಯಲು ಕ್ಲಿಕ್ ಮಾಡಿ. ಅಥವಾ ನೀವು ಡೆಸ್ಕ್ಟಾಪ್ ಶಾರ್ಟ್ಕಟ್ ಹೊಂದಿದರೆ ಅದನ್ನು ಡಬಲ್ ಕ್ಲಿಕ್ ಮಾಡಿ. ನೀವು ನಿಮ್ಮ ಪರದೆಯ ಮೇಲೆ ಸರ್ಚ್ ಬಾರ್ ಅನ್ನು ಬಳಸಿ ಎಕ್ಸೆಲ್ ಅನ್ನು ಹುಡುಕಬಹುದು. ಇದು ಕಾಣಿಸಿದಾಗ ಅದನ್ನು ತೆರೆಯಲು ಕ್ಲಿಕ್ ಮಾಡಿ. ಎಕ್ಸೆಲ್ ತೆರೆಯಿದ ಮೇಲೆ ನೀವು ಬ್ಲ್ಯಾಂಕ್ ವರ್ಕ್ಬುಕ್ ಅಥವಾ ಟೆಂಪ್ಲೇಟ್ ಬಳಸುವುದನ್ನು ಆಯ್ಕೆ ಮಾಡಬಹುದು. ಟೆಂಪ್ಲೇಟ್ಗಳು ಪೂರ್ವನಿರ್ಧರಿತ ರೂಪಗಳು, ಉದಾಹರಣೆಗೆ ರಶೀದಿ ಅಥವಾ ದಿನಚರಿ. ಈಗ ನಾವು ಬ್ಲ್ಯಾಂಕ್ ವರ್ಕ್ಬುಕ್ ಕ್ಲಿಕ್ ಮಾಡಿ ಹೊಸ ಶೀಟ್ನಿಂದ ಪ್ರಾರಂಭಿಸೋಣ. ಈಗ ನಾವು ಎಕ್ಸೆಲ್ ಇಂಟರ್ಫೇಸ್ ಅನ್ನು ನೋಡೋಣ. ಮೇಲ್ಭಾಗದಲ್ಲಿ ನೀವು ರಿಬ್ಬನ್ ಅನ್ನು ಕಾಣುತ್ತೀರಿ. ಇಲ್ಲಿ ಎಲ್ಲ ಉಪಕರಣಗಳು ಕಾರ್ಯಪ್ರಕಾರ ಗುಂಪುಗೊಳಿಸಲಾಗಿದೆ. ಹೋಮ್ ಟ್ಯಾಬ್ನಲ್ಲಿ ನೀವು ಮೂಲಭೂತ ಉಪಕರಣಗಳನ್ನು ಕಂಡುಹಿಡಿಯಬಹುದು. ಹೀಗಾಗಿ ಕಾಪಿ, ಪೇಸ್ಟ್ ಮತ್ತು ಬೋಲ್ಡ್. ರಿಬ್ಬನ್ ಮೆತ್ತೆಯಲ್ಲಿರುವ ಕ್ವಿಕ್ ಆಕ್ಸೆಸ್ ಟೂಲ್ಬಾರ್ನಲ್ಲಿ ನೀವು ನಿಮ್ಮ ಅತ್ಯಂತ ಬಳಸಲಾಗುವ ಉಪಕರಣಗಳನ್ನು ಸೇರಿಸಬಹುದು. ಉದಾಹರಣೆಗೆ ಸೇವ್ ಮತ್ತು ಅನ್ಡೂ. ಒಂದು ವರ್ಕ್ಬುಕ್ ನಿಮ್ಮ ಪೂರ್ಣ ಎಕ್ಸೆಲ್ ಫೈಲ್ ಆಗಿದೆ, ಹೀಗಾಗಿ ಅದು ಒಂದು ನೋಟ್ಬುಕ್ನಂತೆ. ಒಳಗೆ ನೀವು ವರ್ಕ್ಶೀಟ್ಸ್ ಅನ್ನು ಕಂಡುಹಿಡಿಯುತ್ತೀರಿ, ಅವು ಆ ನೋಟ್ಬುಕ್ನ ಪುಟಗಳಂತೆ ಇರುತ್ತವೆ. ವರ್ಕ್ಶೀಟ್ಸ್ ಅನ್ನು ರೋಸ್ ಮತ್ತು ಕಾಲಮ್ಸ್ಗಳಿಂದ ನಿರ್ಮಿಸಲಾಗಿದೆ. ಅವು ಕಂಡುಸಿಗುವ ಸ್ಥಳವನ್ನು ಸೆಲ್ ಎಂದು ಕರೆಯಲಾಗುತ್ತದೆ. ಪ್ರತಿ ಸೆಲ್ಗೆ ಒಂದು ವಿಳಾಸ ಇದೆ, ಉದಾಹರಣೆಗೆ ಎ ಒನ್ ಅಥವಾ ಬಿ ಟು. ಇಲ್ಲಿ ನೀವು ಮಾಹಿತಿ ಟೈಪ್ ಮಾಡಬಹುದು. ಹೊಸ ವರ್ಕ್ಬುಕ್ ರಚಿಸಲು ಫೈಲ್ ಕ್ಲಿಕ್ ಮಾಡಿ ಮತ್ತು ನ್ಯೂ ಆಯ್ಕೆ ಮಾಡಿ. ನಂತರ ಬ್ಲ್ಯಾಂಕ್ ವರ್ಕ್ಬುಕ್ ಅನ್ನು ಆಯ್ಕೆ ಮಾಡಿ. ನಿಮ್ಮ ಕೆಲಸವನ್ನು ಉಳಿಸಲು ಮರೆಯದಿರಿ. ಉಳಿಸಲು ಫೈಲ್ ಕ್ಲಿಕ್ ಮಾಡಿ, ನಂತರ ಸೇವ್ ಆಸ್ ಕ್ಲಿಕ್ ಮಾಡಿ. ನೀವು ನಿಮ್ಮ ಫೈಲ್ ಅನ್ನು ಎಲ್ಲಿ ಉಳಿಸಬೇಕು ಎಂದು ಆಯ್ಕೆ ಮಾಡಿ. ಅದಕ್ಕೆ ಹೆಸರು ನೀಡಿ ಮತ್ತು ಸೇವ್ ಕ್ಲಿಕ್ ಮಾಡಿ. ಕೆಲಸ ಮಾಡುತ್ತಿರಲಿದ್ದಾರೆ ಎಂದಾದರೆ ಕ್ವಿಕ್ ಆಕ್ಸೆಸ್ ಟೂಲ್ಬಾರ್ನ ಸೇವ್ ಬಟನ್ ಕ್ಲಿಕ್ ಮಾಡಿ.
ನಿಮ್ಮ ವರ್ಕ್ಶೀಟ್ನಲ್ಲಿ ಸರಹದ್ದು ಮಾಡಲು ನಿಮ್ಮ ಸೆಲ್ ಮೇಲೆ ಕ್ಲಿಕ್ ಮಾಡಿ ನಿಮ್ಮ ಮೌಸ್ ಬಳಸಿ. ನೀವು ಸ್ಕ್ರಾಲ್ ಬಾರ್ಸ್ ಅನ್ನು ಉಪಯೋಗಿಸಬಹುದು, ಬದಿಯಲ್ಲಿ ಅಥವಾ ಕೆಳಭಾಗದಲ್ಲಿ, ಅಥವಾ ನೀವು ನಿಮ್ಮ ಮೌಸ್ ವೀಲ್ ಅನ್ನು ಬಳಸಬಹುದು ಕೆಳಗೆ ಅಥವಾ ಎತ್ತರ ಸ್ಕ್ರೋಲ್ ಮಾಡಲು. ನೀವು ಕೀಬೋರ್ಡ್ ಶಾರ್ಟ್ಕಟ್ಸ್ ಅನ್ನು ಉಪಯೋಗಿಸಿ ಶೀಟ್ನಲ್ಲಿ ವೇಗವಾಗಿ ಚಲಿಸಬಹುದು. ಅರೋ ಕೀಸ್ ಬಳಸಿ ನೀವು ಹತ್ತಿರದ ಸೆಲ್ಸ್ಗೆ ಹೋಗಬಹುದು. ಕಂಟ್ರೋಲ್ ಅನ್ನು ಒತ್ತಿಕೊಂಡು ಅರೋ ಕೀ ಒತ್ತಿದರೆ ನೀವು ವರ್ಕ್ ಶೀಟ್ನ ಹಿಂಭಾಗಕ್ಕೆ ಜಂಪ್ ಮಾಡಬಹುದು. ಕಂಟ್ರೋಲ್ ಪ್ಲಸ್ ಹೋಮ್ ನಿಮಗೆ ಸಾಲಿನ ಆರಂಭಕ್ಕೆ ಕರೆದೊಯ್ಯುತ್ತದೆ ಮತ್ತು ಕಂಟ್ರೋಲ್ ಪ್ಲಸ್ ಎಂಡ್ ನಿಮಗೆ ಕೊನೆಯ ಬಾರಿ ಬಳಸಿದ ಸೆಲ್ಗೆ ಕರೆದೊಯ್ಯುತ್ತದೆ. ಬಹು ಸೆಲ್ಸ್ ಆಯ್ಕೆ ಮಾಡಲು ನಿಮ್ಮ ಮೌಸ್ ಮೂಲಕ ಕ್ಲಿಕ್ ಮಾಡಿ ಮತ್ತು ಡ್ರ್ಯಾಗ್ ಮಾಡಿ, ಅಥವಾ ಶಿಫ್ಟ್ ಕೀಲಿಯನ್ನು ಹಿಡಿದು ಅರೋ ಕೀಸ್ ಬಳಸಿ ಸೆಲ್ಸ್ ಗುಂಪುಗಳನ್ನು ಆಯ್ಕೆ ಮಾಡಿ. ನೀವು ವರ್ಕ್ಶೀಟ್ ಹೆಚ್ಚಾಗಿ ದೊಡ್ಡದಾಗಿದ್ದರೆ ಅಥವಾ ಹೆಚ್ಚು ಸಣ್ಣವಾಗಿದ್ದರೆ ನೀವು ಅಡ್ಜಸ್ಟ್ ಮಾಡಬಹುದು ಝೂಮ್. ಪರದೆಯ ಕೆಳಭಾಗದಲ್ಲಿ ನೀವು ಝೂಮ್ ಸ್ಲೈಡರ್ ಅನ್ನು ಕಂಡುಹಿಡಿಯುತ್ತೀರಿ. ಅದನ್ನು ಬಲಕ್ಕೆ ಸ್ಲೈಡ್ ಮಾಡಿ ಝೂಮ್ ಇನ್ ಮಾಡಲು ಅಥವಾ ಎಡಕ್ಕೆ ಸ್ಲೈಡ್ ಮಾಡಿ ಝೂಮ್ ಔಟ್ ಮಾಡಲು. ಇದು ಎಲ್ಲವನ್ನೂ ದೊಡ್ಡ ಅಥವಾ ಸಣ್ಣಗೊಳಿಸುತ್ತದೆ. ನೀವು ಒಂದು ಮಾತ್ರ ವರ್ಕ್ಬುಕ್ನಲ್ಲಿ ಅನೇಕ ವರ್ಕ್ಶೀಟ್ಸ್ ಹೊಂದಿರಬಹುದು. ಅವುಗಳ ನಡುವೆ ಸ್ವಿಚ್ ಮಾಡಲು ಕೆಳಭಾಗದಲ್ಲಿ ಟ್ಯಾಬ್ಗಳನ್ನು ಕ್ಲಿಕ್ ಮಾಡಿ. ನೀವು ಅನೇಕ ವರ್ಕ್ಶೀಟ್ಸ್ಗಳನ್ನು ಹೊಂದಿದ್ದರೆ ಟ್ಯಾಬ್ಗಳ ಪಕ್ಕದ ಬಾಣಗಳನ್ನು ಬಳಸಿಕೊಂಡು ಅವುಗಳನ್ನು ಸ್ಕ್ರೋಲ್ ಮಾಡಿ. ಅದು ಎಕ್ಸೆಲ್ ಪ್ರಾರಂಭಿಸುವುದರ ಬಗ್ಗೆ. ಇವತ್ತೇ ನಾವು ಎಕ್ಸೆಲ್ ಅನ್ನು ಹೇಗೆ ತೆರೆಯುವುದು, ಹೊಸ ವರ್ಕ್ಬುಕ್ ಹೇಗೆ ರಚಿಸುವುದು, ವರ್ಕ್ಶೀಟ್ನಲ್ಲಿ ಹೇಗೆ ನ್ಯಾವಿಗೇಟ್ ಮಾಡುವುದು ಮತ್ತು ಕೆಲವು ಉಪಯುಕ್ತ ಕೀಬೋರ್ಡ್ ಶಾರ್ಟ್ಕಟ್ಸ್ಗಳನ್ನು ಹೇಗೆ ಬಳಸುವುದು ಎಂದು ಕಲಿತಿದ್ದೇವೆ. ವೀಕ್ಷಿಸಿದ್ದಕ್ಕಾಗಿ ಧನ್ಯವಾದಗಳು.